ನೋಡ್ತಾ ಇರ್ಬೋದು K A fourteen G double one zero six ಈ ಗಾಡಿ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಿದ್ದ ಗಾಡಿ ಅಂತ ಹೇಳ್ತಾ ಇದ್ದಾರೆ. ಈ ಗಾಡಿನ ಈಗ ಸಮಯ ಎಂಟು ಇಪ್ಪತ್ನಾಲ್ಕು ಭದ್ರಾವತಿಯ ಬಿ ಎಚ್ ರಸ್ತೆ ಮುಂಭಾಗ ಮುಂಭಾಗದಲ್ಲಿ ನಿಲ್ಲಿಸಿದ್ದಾರೆ. ಇದು ಹೋಟೆಲ್ ಕೀರ್ತನ ಗ್ಯಾಲಕ್ಸಿ ಬಳಿ ನಿಂತು ಬಂದು ನಿಂತಿದೆ. ಇದು ಗೌರ್ಮೆಂಟ್ ಅಧಿಕಾರಿಗಳು ಸರ್ಕಾರಿ ಉದ್ದೇಶಕ್ಕೋಸ್ಕರ ಬಳಸ್ತಾ ಇದ್ದಾರೋ, ಕೆಲಸಗಳಿಗೋಸ್ಕರ ಬಳಸ್ತಾ ಇದ್ದಾರೋ, ಇಲ್ಲ ತಮ್ಮ ಖಾಸಗಿ ಕೆಲಸಗಳಿಗೋಸ್ಕರ ಬಳಸ್ತಾ ಇದ್ದಾರೋ ಅನ್ನೋದನ್ನ ಇವತ್ತು ತಿಳ್ಕೊಳೋದಕ್ಕೋಸ್ಕರ ಇವತ್ತು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ನೋಡೋದ ಇವರ ಸಂಬಂಧಪಟ್ಟ ಅಧಿಕಾರಿಗಳು ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಡ್ರೈವರ್ ಕೂತಿದ್ದಾರೆ. ನೋಡೋದ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಯಾವ ರೀತಿಯಾಗಿ ಕೊಡ್ತಾರೆ, ಏನೇನೆಲ್ಲ ಇದು ಮಾಡ್ಬೋದು ಅನ್ನೋದು ಗೊತ್ತಾಗುತ್ತೆ. ಇದು ಭದ್ರಾವತಿಯ ಬಿ ಎಚ್ ರಸ್ತೆಯಲ್ಲಿರೋಂಥ ಜಾಗ ಇದು.